ಕುಡ್ಗೋಲು ಇಟ್ಕೊಂಡು ಬಂದಿದ್ದೀನಿ, ಹೆಂಗಾದರೂ ಇರಲಿ ಅಂತ. ಸೊ ಯಾರೂ ಇಲ್ಲ, ಸುತ್ತಲೂ ಒಂದು ರೌಂಡ್ ಹಾಕ್ತೀನಿ ನೋಡಿ, ಯಾರೂ ಇಲ್ಲ, ನಾನೊಬ್ಬಳೇ ನಿಂತಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ಅವರೆಲ್ಲ ದೂರ ದೂರ ಇದ್ದಾರೆ, ನನಗೆ ಭಯ ಆಗ್ತಿದೆ ಇಲ್ಲಿ. ಸೊ ಆದ್ರೂ ನಾನು ಇದನ್ನು ಇಟ್ಕೊಂಡು ನಿಂತಿದ್ದೀನಿ ಸೇಫ್ಟಿ ಮೆಷರ್ ಅಂತ. ಆಮೇಲೆ ಭಯನೂ ಇದೆ ನನಗೆ ಮನಸ್ಸಲ್ಲಿ. ಸೊ ಆಮೇಲೆ ವಿಡಿಯೋ ಮಾಡ್ತೀನಿ ನಾನು, ಸಖತ್ ಭಯ ಆಗ್ತಿದೆ ನನಗೆ ಆ್ಯಕ್ಚುಲಾಗಿ. ಇಲ್ಲಿ ನಾವು ಮೂವ್ ಆಗಬೇಕಂದ್ರೆ ಇಲ್ಲಿ ಯಾರೂ ಇಲ್ಲ, ಈಗ ಯಾವ ಕಡೆ ಹೋಗ್ಬೇಕಂತ ನನಗೂ ಗೊತ್ತಿಲ್ಲ, ರೂಟು ಗೊತ್ತಿಲ್ಲ. ಸೊ ಅದಕ್ಕೆ ಇಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀನಿ, ಯಾರೂ ಇಲ್ಲ, ನೋಬಡಿ is here. ಒಂದು ರೌಂಡ್ ಹೊಡಿತಾ ಇದ್ದೀನಿ ನೋಡಿ, ಸುತ್ತಲೂ ಯಾರೂ ಇಲ್ಲ ಇಲ್ಲಿ. ಆ್ಯಕ್ಚುಲಾಗಿ ಹೆದರಿಕೆನೂ ಆಗ್ತಿದೆ ನನಗೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ನಾನು ಕಂಟಿನ್ಯೂ ಮಾಡ್ತೀನಿ, ಯಾವ ಕಡೆ ಹೋಗ್ತೀನಿ ಅಂತ. ಕವರ್ ಕಿತ್ತಾಕ್ಬೇಕಾ?
ಇಲ್ಲ ಬೇಡ, ಕಿತ್ತಿದೆ ಹಂಗೆ ಇಡು ಅಲ್ಲಿ.
ಹಂಗೆ ಇಡು.
ಕವರ್ ಇದ್ರೆ
ಇಲ್ಲ ಏನಾಗಲ್ಲ ಇಡು.
ಅದು ಬೇರೆ ಅಳ್ಳಾಡಬಾರ್ದು ಮಾ.
ಲಿಟ್ರಲಿ ಇಲ್ಲಿ ಹೆಂಗೆ ಅಂತಂದರೆ ಒಂಥರ ಕಾಡು ಒಳಗಡೆ ಬಂದಂಗಾಯ್ತು ನನಗೆ ನಿಜವಾಗ್ಲೂ. ಭಯನೂ ಆಯಿತು, ಚಿರತೆ ಇದೆ ಅಂತ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಹೆದರಿಕೆ ಅಂತೂ ಇದೆ. ಹೋಗೋವರೆಗೂ ಈಗ ಭಯ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ನಮ್ಮೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ನಮ್ಮನೇಲಿ ಹಲಸಿನ ಗಿಡ ಮತ್ತು ಹಾಗೆಯೇ ಜಮ್ನೇರಳೆಹಣ್ಣು ಗಿಡನ ನಾನು ಬೆಳೆಸಿದ್ದೆ. ಇದನ್ನು ನಮ್ಮ ಹೊಲದಲ್ಲಿ ಹಾಕಿ ಬರೋಣ ಅಂತ ಹೊರಟಿದ್ದೀವಿ. ಯಾಕಂದರೆ ಇಲ್ಲಿ ಸ್ವಲ್ಪ ಜಾಗ ಕಡಿಮೆ ಇದೆ, ಹಾಗಾಗಿ ಊರಿಗೆ ಹೊರಟಿದ್ದೀವಿ. ದೋಸೆ ತಿಂಡಿ ಚೆನ್ನಾಗಿದೆಯಾ? ಈ ಕಡೆ
ಸಕ್ಕದಾಗಿದೆ, ಸೂಪರ್.
ಅದಕ್ಕೆ ಕಾಂಬಿನೇಷನ್ ಕೊಡ್ಬೇಡನಾ?
ಹ್ಮ್.
ಹ್ಞೂ. ಎಂಥ ಊರಿದೆ? ಯಾಕೆ ಅಂದರೆ ನೋಡಿ ಇಲ್ಲಿ ಡಿಜಿಟಲ್ ಲೈಬ್ರರಿ ಇದೆ. ಯಾವ್ದಿದು? ಮಾವತ್ತೂರು. ಡಿಜಿಟಲ್ ಲೈಬ್ರರಿ ಇದೆ ಅಂತಂದ್ರೆ ಗ್ರೇಟ್ ಅದು. ನೋಡಲ್ಲಿ ರೈಟ್ ಸೈಡ್. ಸೊ ಸೈಜ್ ಬೇಡ ಅಂತ ಹೇಳಿದ್ಯಾ?
ಹಾಕಿಲ್ಲ.
ತಗೋ, ನೀನ್ ತಗೋ. ನನ್ಗೆ ಇಲ್ಲಿ ಇಟ್ಬಿಡ್ರಿ, ತಗೊಂತೀನಿ. ಇಲ್ಲಿ ಇಟ್ಬಿಡ್ರಿ. ಇಲ್ಲಿ ಮೂರ್ ರೋಡ್ ಜಾಯಿನ್ ಆಗುತ್ತಲ್ವಾ ಸುಹಾಸ್? ನಾವು ಬಂದಿದ್ದು ಈ ಕಡೆ ಒಂದು, ಈ ಕಡೆ ಒಂದು, ಮೂರು.
ಆ ಕ್ಯಾಮ್ರಾಗೆ ಕೈ ಅಡ್ಡ ಇಟ್ಕೊಂಡ್ ಮಾಡ್ತಿದ್ಯಾ?
ಇಂಟೆಲಿಜೆಂಟ್ಸು ಇಂಟೆಲಿಜೆಂಟ್ಗಳು ಹಂಗೆ ಸ್ವಲ್ಪ.
ವಿಡಿಯೋ ಮಾಡೋವಾಗ ವ್ಲಾಗು ಆಯ್ತು, ನೀನ್ ಮಾಡ್ಬಿಡು ಹೇಳ್ತೀನಿ.
ಹ್ಮ್ ಹೇಳು, ನಾನು ಅದನ್ನ ರೆಕಾರ್ಡ್ ಇದು ಕೊಟ್ಕೊಂತೀನಲ್ಲ, ವಾಯ್ಸ್ ಓವರ್ ಕೊಡ್ತೀನಲ್ಲ. ಏನೋ ಫಂಕ್ಷನ್ ನಡೀತಿದೆ.
ನೀನು ನಮ್ಮನ್ ಹಿಡಿತೀಯ ಅಲ್ವಾ, ಇನ್ನೂ ನೀನ್ ತೋರ್ಸ್ಕೊ ಒಂದ್ಸಲಿ ಹಿಂಗ್ ಮಾಡು ಅಂತ ನಾನು ನಿಂಗೆ ಹೇಳ್ಕೊಟ್ಟಿದ್ದೀನಲ್ವಾ.
ಹ್ಞೂ ಅದು ಬರಲ್ಲ, ನಾನು ಕ್ಯಾಮ್ರಾ ಕ್ಲಿಕ್ ಮಾಡ್ಕೊಳಕ್ಕೆ.
ಬೇಸಿಕ್ ಅದು ಎ ಬಿ ಸಿ ಡಿ.
ಇಲ್ಲಿ ಶನಿವಾರ ಅಲ್ವಾ, ಸಿದ್ಧಲಿಂಗೇಶ್ವರ ಸ್ವಾಮಿಗೆ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಪೂಜೆ ನಡೀತಾ ಇದೆ. ಒಂದೊಂದ್ ಕುರಿ ಬಂದು ಇಪ್ಪತ್ ಇಪ್ಪತ್ತು ಸಾವಿರ ಇರುತ್ತೆ. ಒಂದ್ ಐನೂರು ಕುರಿ ಇದೆ, ಒಂದ್ ಇನ್ನೂರಂತೂ ಇದೆ.
ಸೊ ಗೈಸ್, ಫಸ್ಟು ಜಮೀನ್ಗೆ ಹೋಗ್ಬೇಕು. ಜಮೀನ್ ಹತ್ರ ಹೋಗ್ಬಿಟ್ಟು ಆಮೇಲೆ ಬರೋಣ ಇಲ್ಲಿ.
ಮತ್ ಮನೆ ಹತ್ರ ಬಂದ ಈಗ.
ಗಣೇಶನ್ ಇಟ್ಟಿದ್ರಲ್ಲ, ಎಲ್ಲ ಬಿಚ್ಚ ಗಣೇಶ ಇಟ್ಟಿದ್ರು, ಕರೆಕ್ಟು.
ಓಹೋ,
ಗಣೇಶ ಇಟ್ಟಿದ್ರು ಗೈಸ್, ಇಲ್ಲ ನಮ್ಮ ಮನೆ ಒಳಗಡೆನೆ, ಕಾಂಪೌಂಡ್ ಒಳಗಡೆ.
ಲಿಖಿತ್ ನಾನು ಬರ್ಬೇಕಾಗಿತ್ತು ಅಂತ ಅಂದ. ಬಂದಿದ್ರೆ ನಾನು ಬರ್ತಿದ್ದೆ ಮಮ್ಮಿ ಅಂತ ಅಂದ.
ಯೂಶಲ್ ಆಗಿ ಹೊಲಗಳ ಹತ್ರ ಈ ಥರದ್ದು ಒಂದು ದೃಷ್ಟಿ ಬೊಂಬೆ ಇಟ್ಟಿರ್ತಾರೆ, ಯಾವುದೋ ಪ್ರಾಣಿ ಪಕ್ಷಿಗಳು ಬಂದು ಬೆಳೆ ಹಾಳು ಮಾಡಬಾರ್ದು ಅಂತ. ಒಂಥರ ಮನುಷ್ಯರ ಥರನೇ ಇದೆ ನೋಡಿ ಇದು.
ಈ ಕಡೆ ಬಂದೇ ಇಲ್ಲ ನಾನು.
ಗೌರಿಬಿದ್ನೂನಾಗಿದ್ದಾಗ ಹಿಂಗ್ ಕರ್ಕೊಂಡು ಹೋಗಿದ್ದೀನಲ್ಲ ಟೂ ವೀಲರ್ ಅಲ್ಲಿ.
ಟೂ ವೀಲರ್ ಅಲ್ಲ, ಅಲ್ಲಿ ಮರ್ತೋಗಿದ್ದೀನಿ ನಾನು ಆಲ್ರೆಡಿ.
ಇದೇ ಶಾರ್ಟ್ ಕಟ್ಟು
ಹೌದು,
ಪುಟ್ಟವನಹಳ್ಳಿ ಮೇಲೆ.
ಈಗ ಹುಳ್ಳಿ ಗಿಡ ಅಥವಾ
ಈಗ್ಲೇ ಈ ಪಾಡು, ಅವಾಗ ನಾವು ಬಂದಾಗ ಹೆಂಗಿತ್ತು ಅನ್ಕೋತೀರ, ಅದು ಹೆಂಗ್ ಬಂದ ಏನೋ. Adventurous full off road. ಎಷ್ಟು ದೂರ ಇದೆ ಇನ್ನು?
ಇನ್ನ
ಸೊ ಇದು ಮೈನ್ ರೋಡ್ ಟಚ್ ಆಗುತ್ತೆ ಗೌರಿಬಿದನೂರು ರೋಡ್ಗೆ ಈ ಹಳ್ಳಿಯಿಂದ.
ಲೆಫ್ಟ್ ಸೈಡ್
ಓಡೋಯ್ತು ಎದ್ರುಕೊಂಡು.
ಅವ್ರು ಹಿಡ್ಕೊಂಬರಕ್ ಈಗ
ಹ್ಞೂ, ಪಾಪ ಅವ್ರು ಬರ್ಬೇಕೀಗ.
ಸಮ ಇತ್ತು ಇಲ್ಲೆಲ್ಲ ಬೆಟ್ಟ ಗುಡ್ಡಗಳ ತರ ಐತೆ.
ಅಲ್ಲಿ ನೋಡ್ತಿರೋದ ನಿಂತ್ಕೊಂಡು ಸೊ ಸುಮ್ ಜಾಕಿ ತರ ನೋಡ್ತಿದೆ
ಕರೀತಾವ್ರೆ,
ರೋಡಲ್ಲಿ. ಬಾ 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 ಅಂತಿದ್ದಾರೆ, ಅದು ಓಡ್ತಿದೆ ಗಾಡಿ ಬಂತಲ್ಲ. ಅಯ್ಯೋ ರಾಘವೇಂದ್ರ, ಯಾವ್ದೆಲ್ಲ
ಅವ್ರು ಹೋಯ್ತು, ಅವ್ರು ಕರೀತಾ ಇದ್ರಲ್ಲ.
ಸೌಂಡಿಗೆ ಆ ಕಡೆ ಬರ್ತದೆ.
ಕಾಡೊಳಗಡೆ ಎಂಟ್ರಿ ತಗೊಂಡಾಗಿದೆ ಇವಾಗಿನ.
ಕಾಡೇ ಇದು.
ಕಾಡು ಎಲ್ಲಿರೋದು?
ಹೋಗಕ್ಕಾಗ-
ಆಗಲ್ಲ ಅನ್ಸುತ್ತೆ. ಏನೋ ನವಿಲಿದೆ, ಸೌಂಡ್ ಕೇಳಿಸ್ತಾ? ವೀಕ್ಷಣೆ ಮಾಡ್ತಾ ಇದೆ. ಯಾಕೋ ಓಡ್ತಿದ್ಯಾ? ನಾವೇನೋ ಮಾಡಲ್ಲ ಬಾ, ಏನೋ ತಂದಿಲ್ಲ ಬಾ ನಿನ್ಗೆ.
ನಮ್ಮ ಮನೆಯವರು ನೋಡಿ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೂ ರೋಡ್ ಕನ್ಫ್ಯೂಷನ್ಸು, ಯಾಕಂದರೆ ಮಳೆ ಬಂದು ಗಿಡಗಳೆಲ್ಲ ತುಂಬ ಬೆಳ್ಕೊಂಡ್ಬಿಟ್ಟಿದೆ. ನನಗಂತೂ ಶೂಸ್ ಬೇರೆ ಹಾಕ್ಕೊಂಡಿಲ್ಲ, ಚಪ್ಪಲ್ ಹಾಕ್ಕೊಂಬಂದಿದ್ದೀನಿ. ಒಂದೊಂದು ಹೆಜ್ಜೆ ಇಡೋಕ್ಕೂ ಭಯ ಆಗ್ತಿದೆ, ಬುಷಸ್ ಇದೆ. ನಾನು ಹಲಸಿನ ಗಿಡಗಳನ್ನು ನನ್ನ ಭುಜದ ಮೇಲೆ, ಶೋಲ್ಡರ್ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದೀನಿ.
ಮೋಸ್ಟ್ಲಿ ಇಲ್ಲೆಲ್ಲ ನವಿಲು ಓಡಾಡ್ತವೇನೋ.
ಅಲ್ಲ ರೀ, ಅಲ್ಲಲ್ಲೇ ಬಿಸಾಕಿದ್ದಿದ್ರೆ ನಾವು ನೋಡಿ ತಗೊತಾ ಇದ್ವಿ.
ತಗೋ. ಹಾಂ, ಬಿಸಾಕಿದೀನಿ ನೋಡು.
ಹಂಗಲ್ಲ, ಎಲ್ಲೆಲ್ಲಿ ಬಿದ್ದಿರ್ತಾವೋ ಅಲ್ಲೇ ನೋಡಿ ತಗೊಬೇಕು ನಾವು. ನೋಡಿ ಇಲ್ಲಿ ಕುಂಟೆ ಇದೆ, ಇದೊಂಥರ ಕಾಡಿದಂಗೆ. ಸೊ ಈ ಕಾಡಲ್ಲಿ ಏನಾದ್ರು ಪ್ರಾಣಿಗಳಿದ್ರೆ ಇಲ್ಲಿಗೆ ನೀರು ಕುಡಿಯೋಕೆ ಬರಬೇಕು. ಒಟ್ಟಿನ ನಾವು ಇಲ್ಲಿಂದ ಹೋಗೋವರೆಗೂ ನನಗಂತೂ ಭಯ.
ಮೊಸಳೆಗಳೆಲ್ಲ ಇದೆ ಇದು ಕಡೆ.
ಆಮೇಲೆ ಇದೆ ಇಲ್ಲಿ. ಹ್ಞೂ ಕಾಡು ಪ್ರಾಣಿಗಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿಗೆ ಬರುತ್ತೆ ನೀರು ಕುಡಿಯೋಕ್ಕೆ.
ಲಿಟ್ರಲಿ ಈಗ ನನಗೆ ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ಭಯ ಆಗ್ತಾ ಇದೆ, ಬಟ್ ತೋರಿಸ್ಕೊಳ್ಳೋಂಗಿಲ್ಲ, ಯಾಕಂದರೆ ಬಂದುಬಿಟ್ಟಿದ್ದೀವಿ. ಸೊ ಏನಾದರೂ ಮಾಡಿ ಆ ಗಿಡಗಳನ್ನು ಇಲ್ಲಿ ಹಾಕಿ ಹೋಗಬೇಕಾಗಿದೆ. ಹಾಗಾಗಿ ಈ ನೀರು ತೊಗೊಂಡೋಗಿ ಫಸ್ಟು ಭೂಮಿನೆಲ್ಲ ತೇವ ಮಾಡಿ ಆಮೇಲೆ ಗಿಡ ನೆಡ್ತೀವಿ.
ಏನು ಕವರ್ ಬಿಸಾಕ್ಬೇಕಾ?
ಇಲ್ಲ ಬೇಡ, ಕಿಸಿದೆ ಹಂಗೆ ಇಡು ಅಲ್ಲಿ.
ಹಂಗೆ ಹೇಳು,
ಕವರ್ ಇದ್ರೇನೆ
ಇಲ್ಲ ಏನಾಗಲ್ಲ, ಇಡು,
ಅದು ಬೇರೆ ಅಳ್ಳಾಡ್ಬಾರ್ದು ಮಾ.
ಕಿಸಿಬಾರ್ದಂಗೆ ಸರಿಯಾಗಿ ಫಿಕ್ಸ್ ಮಾಡು. ಹಾಂ ಬನ್ನಿ.
ಆಯ್ತಾ? ಬಾ.
ಬರೋಕ್ಕೆ ಈಚೆ ಭಯ ಆಗುತ್ತಲ್ಲಪ್ಪ. ಓ ಮೈ ಗಾಡ್, ಹಚ್ಚಿಲ್ಲ. ಇದು ಮುತ್ಕದ ಗಿಡ. ಇದು ಆ್ಯಕ್ಚುಲಾಗಿ ಇದನ್ನು ನಾವು ಹಬ್ಬಗಳಲ್ಲಿ ಇಲ್ಲಿ ಬಂದು ಕಿತ್ಕೊಂಡು ಹೋಗಿ ಪಲ್ಯಗಳು ಮತ್ತು ಹೆಸರು ಬೇಳೆ ಎಲ್ಲ ಬಡಿಸೋದಕ್ಕೆ ಊಟಕ್ಕೆ ಯೂಸ್ ಮಾಡ್ತಾ ಇದ್ವಿ. ನೋಡಿ ಎಷ್ಟು ಅಗಲ ಇರುತ್ತೆ, ಊಟನೇ ಮಾಡಿಬಿಡ್ಬೋದು ಇದರಲ್ಲಿ. ಹಿಂದೆ ಎಲ್ಲ ಇದನ್ನ ಅಪ್ಪ ಹೇಳ್ತಾ ಇದ್ರು, ಇದರಲ್ಲೇ ಮುದ್ದೆ ಇಟ್ಕೊಂಡು ಮಧ್ಯ ಹೋಲ್ ಮಾಡ್ಕೊಂಡು ಮುದ್ದೆಗೆ ಅದರಲ್ಲಿ ಉಪ್ಪಿನಕಾಯಿ ಮತ್ತು ಏನಾದರೂ ಟೊಮೆಟೊ ಗೊಜ್ಜು ಹಾಕ್ಕೊಂಡು ತಿಂತಾ ಇದ್ರಂತೆ, ತುಪ್ಪ ಹಾಕ್ಕೊಂಡು. ಅಂದರೆ ಅಷ್ಟಷ್ಟು ಅಗಲ ಇದೆ, ಇನ್ನೂ ದೊಡ್ಡದು ಬರುತ್ತೆ ಇದು. ಆ್ಯಕ್ಚುಲಿ ಅಲ್ಲೊಂದಿದೆ ನೋಡಿ ಮುತ್ತಗ. ಹಿಂದಿನ ಕಾಲದಲ್ಲೆಲ್ಲ ಇದರಲ್ಲೇ ಊಟ ಮಾಡಿಬಿಡ್ತಾಯಿದ್ರು ಹೊಲಗಳ ಹತ್ರ. ಹಾಗಾಗಿ ಇದೆಲ್ಲ ತುಂಬ ಬೆಳ್ಕೊಂಡಿದೆ. ಅಲ್ಲಾಗ್ತೀರಾ ಅದು ಒಟ್ಟಿಗೆ ತೊಗೊಂಬಿಟ್ರೆ ಅಲ್ಲೇ ಲೈನಕ್ಕೆ ಹಾಕೋದು.
ಹಾಂ
ಇನ್ನು ಈ ಕಡೆ ಎಲ್ಲ ಇನ್ನೇನು ಬೇಡಲ್ಲ. ಸ್ವಲ್ಪ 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 ನೀರು ಆ ಕಡೆ ಅಗ್ಲಗ್ಲ ಅಲ್ಲಿ ಹೋಗಿ ದೂರ ತರೋಕ್ಕಾಗಲ್ಲ. ತಂದ ಜಗ್ಗೆನಾದಿದ್ರೆ ತುಂಬ ತುಂಬಿಸ್ಕೊಂಬರ್ಬೋದಿತ್ತಲ್ವಾ?
ಹ್ಮ್.
ಬನ್ನಿ, ಅಕ್ಷರನ ಹತ್ರ ಹಾಕ್ತಿದೆ.
ನೋಡಿ ಒಂಥರ ಕಾಲುವೆ ಥರ ಇದೆ ಇದು, ತೊರೆ ಹರಿಯೋ ಜಾಗ ಇದು. ಎಲ್ಲ ಕಟ್ಟಿಗೆ ಎಲ್ಲ ಒಣಗಿಬಿಟ್ಟಿದೆ, ಯಾರಿಗಾದ್ರೂ ಒಲೆಗಾಗತ್ತೆ.
ಒಂದಿಷ್ಟು ತೆಲಿಕೆ ಇದೆ, ಹುಷಾರು.
ಇಲ್ಲಿ ನೋಡಿ, ಇಲ್ಲಿ ಒಂದು ಚಿಕ್ಕ ಹುಳ ಹರಿತಾ ಇದೆ, ಕಪ್ಪುದು, ಒಂಥರ ಜರಿ ಥರ ಇದೆ.
ಹಾಂ ಹಾಂ ಬಂದಿದೆ.
ಇದು ಏನಂತ ಗೊತ್ತಿಲ್ಲ, ಬಟ್ ಕಾಲತ್ರ ಬರ್ತಾ ಇತ್ತು. ಸೊ ನಾನೇನು ಮಾಡಿದೆ, ಸ್ವಲ್ಪ ದೂರನೇ ಹೋದೆ.
ಹುಳ ಉಪ್ಟೆಗಳಿರುತ್ತೆ ಆ ಕಡೆ ಸೈಡ್, ಜಾಸ್ತಿ ಹೋಗ್ಬಾರ್ದು.
ಇದು ನೋಡ್ರಿ, ಒಂಥರ ಹಿಂಗೆ ಅಂದರೆ ಪೊಟ್ರೆ ಥರ ಮಾಡ್ಕೊಂಬಿಟ್ಟಿದೆ ಇಲ್ಲಿ. ಯಾವ್ದಾದ್ರು ಪ್ರಾಣಿ ಏನಾದರೂ ಬರುತ್ತೆ ಅನ್ನೋ ಗೊತ್ತಿಲ್ಲ ನನಗೆ. ಪೊಟ್ರೆ ಥರ ಮಾಡ್ಕೊಂಡಿದೆ, ಅದನ್ನು ಬಂದು ಕುತ್ಕೊಬೋದು ನೈಟ್ ಆದಾಗ. ಇಲ್ಲಿ ನೋಡ್ರಿ, ಗುಹೆ ಥರನೇ ಇದೆ ಇದು ಸೇಮ್. ಯಾವ್ದಾದ್ರು ಮೋಸ್ಟ್ಲಿ ಯಾವ್ದಾರು ಕಾಡು ಪ್ರಾಣಿ ಬಂದು ಇಲ್ಲಿ ಬಚ್ಚಿಟ್ಕೊಬೋದು ಅಂತ ಅಂದ್ಕೊಂಡಿದ್ದೀನಿ ನೈಟ್ ಟೈಮ್ಸು. ಯಾಕಂದರೆ ನೀರು ಬೇರೆ ಹರಿಯುತ್ತಲ್ವ ಇಲ್ಲಿ, ನೀರು ಹರಿದಾಗ ಅದು ಕುಡಿದು ಆಹಾರನ ತಿಂದು ಇಲ್ಲೇ ಬಚ್ಚಿಟ್ಕೊಬೋದು ಅಂತ ಅಂದ್ಕೊಂಡಿದ್ದೀನಿ. ಸೇಫ್ಟಿ ಮೆಷರ್ ಬಂದಿದ್ದೀನಲ್ಲ ಈಗ. ನೋಡ್ರಿ ಇಲ್ಲಿ ಏನು ಇಟ್ಕೊಂಬಂದಿದ್ದೀನಿ ಅಂತ. ಏನಿದು? ಹ್ಞೂ, ಮಚ್ಚಲ್ಲ ಇದು, ಕುಡ್ಗೋಲು. ಕುಡ್ಗೋಲು ಇಟ್ಕೊಂಡು ಬಂದಿದ್ದೀನಿ ಹೆಂಗಾದರೂ ಇರಲಿ ಅಂತ. ಸೊ ಯಾರೂ ಇಲ್ಲ ಸುತ್ತಲೂ, ಒಂದು ರೌಂಡ್ ಹಾಕ್ತೀನಿ ನೋಡಿ.
ಪ್ರಾಣಿ ಓಡಾಡಿದೆ ಇಲ್ಲಿ,
ಅದ್ರದ್ದು ಪಿಯ ಇದು ಅಂತಾನೆ ಸೀಟ್ ಥರ ಇದ್ದಂಗಿದೆ.
ನೋಡಿ ಇಲ್ಲಿ ಈಗ ನಾನು ನಿಮಗೆ.
ಹೋಗ್ತೀನಿ, ಕಾಣಿಸ್ತಿದೆಯಲ್ಲ, ಒಂದು ಮರ ಕಡ್ದಿದ್ದಾರೆ, ಒಂದು ಪೀಠದ ಥರ ಇದೆ. ಇದ್ರ ಮೇಲೆ ರೆಸ್ಟ್ ಮಾಡ್ಬೋದು. ಸುತ್ತಲೂ ಏನಿದೆಯೋ ಅಂತ ಭಯ, ಹುಳ ಹಪ್ಟೆಗಳಿರುತ್ತೆ ಅಂತ. ಸೊ ಅಂದರೂ ಸುಸ್ತಾಗ್ತಿದೆ ನನಗೀಗ, ಕುತ್ಕೋಬೇಕು. I have to sit. ನವಿಲುಗಳು ಸುತ್ತಮುತ್ತ ಇದೆ ಅನಿಸುತ್ತೆ, ನವಿಲುಗರಿಗಳೆಲ್ಲ ಸಿಕ್ಕಿದೆ ನಮಗೆ. ಸೊ ಏನಾದರೂ ಕಾಣಿಸಿದ್ರೆ ನೋಡೋಣ, ಕವರ್ ಮಾಡ್ತೀನಿ. ಸೊ ನೇಚರ್ ಅಂತೂ ಆಸಮ್ ಆಗಿದೆ ನೋಡ್ರಿ. ಮೋಡ ಕ್ಲಿಯರ್ ಇದೆ, ಬಟ್ ಈ ಕಡೆ ಸ್ವಲ್ಪ ಮೋಡ ಇದೆ ಕಪ್ಪಗೆ, ಈ ಕಡೆ ಎಲ್ಲ ಕ್ಲಿಯರ್ ಇದೆ. ನಾವು ಹೋಗೋ ಅಷ್ಟೊತ್ತಿಗೆ ಏನಾದ್ರು ಮಳೆ ಬರಬಹುದು, ನೋಡುವ. ನೋಡಿ ಗಾಯ್ಸ್, ಈ ಕಡೆಯಿಂದ ಏನೋ ಸೌಂಡ್ ಬರ್ತಾ ಇದೆ, ಅಂದರೆ ನನಗೆ ಭಯ ಆಗ್ತಿದೆ ಸ್ವಲ್ಪ. ಏನು ಶಬ್ದ ಅಂತ ಗೊತ್ತಿಲ್ಲ ನನಗೆ. ನೋಡಿ, ನವಿಲು ಶಬ್ದ ಕೂಡ ಕೇಳಿಸ್ತಾ ಇದೆ. ಸೊ ಆ ಕಡೆ ತೊರೆ ಇದೆಯಲ್ಲ, ಅಲ್ಲಿ ಏನಾದ್ರು ಪ್ರಾಣಿಗಳು ಬರುತ್ತೇನೋ ಅಂತ ಅಷ್ಟೇ ಭಯ ನನಗೆ. ಫಸ್ಟ್ ಟೈಮ್ ನಾನು ಈ ಕಡೆ ಎಲ್ಲ ಬಂದಿರೋದು. ಆ್ಯಕ್ಚುಲಾಗಿ ನಮ್ಮ ಊರೇ ಆದ್ರೂ ನಾನು ಈ ಕಡೆ ಎಲ್ಲ ಬಂದಿಲ್ಲ ನಾನು ಆ್ಯಕ್ಚುಲಾಗಿ. ಸೊ ಬರೋ ಅವಶ್ಯಕತೆ ನನಗಿರಲಿಲ್ಲ. ಇವತ್ತು ಗಿಡ ಹಾಕೋದಕ್ಕೆ ಅಂತ ಬಂದಿರೋದಷ್ಟೇ. ಸೌಂಡ್ ಬಂತು, ಅದಕ್ಕೆ ಈ ಕಡೆ ಫೋಕಸ್ ಮಾಡಿದ್ದೀನಿ. ನೋಡುವ. ಸೌಂಡ್ ಬಂತು ಈ ಕಡೆಯಿಂದ, ಏನೋ ಭಯ ಆಯ್ತು ನನಗೆ. ಯಾವುದೋ ಪ್ರಾಣಿ ಇದೆಲ್ಲ ಪಿಯ ಇದೆ ಇಲ್ಲಿ, ಏನ್ರದಂತ ಗೊತ್ತಿಲ್ಲ. ನೋಡಿ, ಝೂಮ್ ಹಾಕಿದ್ದೀನಿ, ಎಷ್ಟಾಗುತ್ತೋ ಅಷ್ಟು. ಯಾರೋ ಹೊಸೊಬ್ರು ಅಂತ ನಮ್ಮ ಕಡೆನೇ ನೋಡ್ತಾ ಇದ್ದಾವೆ ಅವು. ಓಕೆ, ಹೊರಡ್ತೀವಿ ಈಗ.
ಎಲ್ಲ ಇಟ್ಬಿಡ್ತೀವಿ.
ಕಾಡಂದಿಗಳಿದೆ ಅಂತ ಹೇಳ್ತಾ ಇದ್ದಾರೆ, ಭಯ ಆಗ್ತಿದೆ.
ಯಾರ ನೈಟ್ ಹೊತ್ತು ಬರತ್ತ ಆಂಟಿ.
ಇಷ್ಟೊತ್ತಿನಲ್ಲೆಲ್ಲ ಬರ್ತಾವ? ಹ್ಞೂ, ಇಷ್ಟೊತ್ತಿನಲ್ಲಿ ಏನಿಲ್ಲ ತಾನೆ?
ಹಾಂ, ಮಳೆ ಎಷ್ಟೊತ್ನಾಗ ಏನಿಲ್ಲ, ಈ ಬೇಲ್ಗಳಾಗ ಎಲ್ಲನಲ್ಲೇ ಇರ್ತವೆ.
ಅಯ್ಯಪ್ಪ,
ಹಾಂ,
ಸೇಫ್ಟಿ ಆಗಿರ್ಬೇಕು ಒಟ್ಟಿನಲ್ಲಿ.
ಸೇಫ್ಟಿಯಾಗಿರ್ಬೇಕು. ಈ ಮರಗಳಂದು ಬಿಟ್ರೆ ಓಡ್ಕೊಂಬಂದ್ಬಿಡ್ತವೆ.
ಹ್ಞೂ.
ನನಗೆ ಈ ಮಾತು ಕೇಳಿನೇ ಸಖತ್ ಭಯ ಆಯಿತು. ಯಾಕೆಂತಾರೆ ಇಷ್ಟೊತ್ತವರೆಗೂ ನಾನು ಅಲ್ಲೇ ನಿಂತಿದ್ದೆ, ಯಾರೂ ಇರಲಿಲ್ಲ ನನ್ನ ಸುತ್ತಮುತ್ತ, ಎಲ್ಲ ದೂರ ದೂರ ಹೋಗಿದ್ರು. ಸೊ ಈಗ ನನಗೆ ಈ ಮಾತು ಕೇಳಿ ಜೀವ ಝಲ್ಲಂತು. ಸದ್ಯ ಹೊರಡ್ತಾ ಇದ್ದೀವಿ ಈಗ. ಅದಕ್ಕೆ ನಾನು ಉಸಿರು ಉಸಿರು ಬಿಟ್ಕೊಂಡು ಬೇಗ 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 ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಹೊಟ್ಟೆ ಹಶ್ವಾಗಿದೆ. ಮೇಯ್ನ್ ರೋಡ್ಗೆ ಹೋಗಿದ ತಕ್ಷಣ ಏನು ಸಿಗುತ್ತೋ ಅದನ್ನು ತಿಂದು ಜರ್ನಿ ಕಂಟಿನ್ಯೂ ಮಾಡ್ತೀವಿ.
ಯಾಕೆ ಜಾಸ್ತಿ ಆಯಿತಾ?
ಆ್ಯಕ್ಚುಲಾಗಿ ನಮಗೆ ಊಟ ಸಿಗಲಿಲ್ಲ, ಒಂದು ಬೇಲ್ ತಿಂದ್ಬಿಟ್ಟು ಜರ್ನಿ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಪ್ರಯಾಣ ಊರಿಂದು ಮುಗೀತು ಇಲ್ಲಿಗೆ. ನೆಕ್ಸ್ಟು ತುಮಕೂರು ಕಡೆಗೆ ಹೊರಟಿದ್ದೀವಿ. ಇವತ್ತು ನಾನು ಕಲಿತ ಪಾಠ ಏನಪ್ಪ ಅಂತಂದರೆ, ಜೀವನದಲ್ಲಿ ಸ್ವಲ್ಪ ಸಮಯ ತೆಗೆದುಕೊಂಡು ನಾವು ನೇಚರ್ ಜೊತೆ ಕಳೆಯೋದು ತುಂಬ ಮುಖ್ಯ, ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗಲೂ ಸಿಟಿ ಲೈಫಲ್ಲಿ ಬ್ಯುಸಿ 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 ಬ್ಯುಸಿ. ಹಾಗಾದರೆ ಏನು ಮಾಡಬೇಕಪ್ಪ ಅಂತಂದರೆ, ಈ ಥರ ಆಗಾಗ ಹೊಲಗಳ ಕಡೆ ಅಥವಾ ನಿಮ್ಮೂರಿದ್ರೆ ಊರಿನ ಕಡೆ ಹೋಗಿ ಒಂದು ಸುತ್ತು ಹಾಕ್ಕೊಂಬಂದರೆ ನಿಜವಾಗ್ಲೂ ಮನಸ್ಸಿಗೆ ಖುಷಿ ಆಗುತ್ತೆ. ನೇಚರ್ ಅಂತೂ ನೀವು ನೋಡ್ತಿದ್ದೀರಾ, ಆಸಮ್ ಆಗಿದೆ, ಸಖತ್ ಇಷ್ಟ ಆಯಿತು. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಈ
ವ್ಲಾಗ್ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಒಳ್ಳೆಯ ವಿಡಿಯೋಗೋಸ್ಕರ ಕಾಯ್ತಾರಿ. Until then take care, bye bye.